ಕತ್ತಲೆಯಿಂದ ಬೆಳಕಿನೆಡೆಗೆ, ಕೆಟ್ಟದ್ದರಿಂದ ಒಳ್ಳೆಯದರೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ದೀಪಾವಳಿಯಂದು ನಾವೆಲ್ಲರೂ ಹಚ್ಚುವ ದೀಪ ಶುಭ ಆರಂಭಕ್ಕೆ ನಾಂದಿಯಾಗಲಿ, ಸಕಾರಾತ್ಮಕತೆಯ ವಿಜಯಕ್ಕೆ ಕಾರಣವಾಗಲಿ. ನಿಮ್ಮೆಲ್ಲರಿಗೂ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಎಲ್ಲರೂ Deepavali ಸಂಭ್ರಮದಲ್ಲಿದ್ದೀರಾ ಅಲ್ವಾ? Deepavali ಹಬ್ಬದ ವಿಶೇಷತೆ ಹಾಗೆ ಹಬ್ಬಗಳ ಮಹತ್ವವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಬ್ಬಗಳು ಅಂದ್ರೇ ಸಂಭ್ರಮ. ಆ ಸಂಭ್ರಮಕ್ಕೆ ಕಾರಣ ನಾವು ಆಚರಿಸುವಂತಹ ಪದ್ಧತಿಗಳು, ಆಚರಣೆಗಳು, ಹಾಗೆ ಹಬ್ಬದಲ್ಲಿ ಮಾಡುವಂತಹ ವಿಶೇಷವಾದ ರುಚಿ ರುಚಿಯಾದ ಅಡುಗೆಗಳು. ಒಂದೊಂದು ಕಡೆ ಒಂದೊಂದು ರೀತಿಯಾಗಿರುತ್ತೆ ಆಹಾರ ಪದ್ಧತಿ ಆಗಿರಲಿ, ಹಾಗೆ ಹಬ್ಬದಲ್ಲಿ ಮಾಡುವಂತಹ ಅಡುಗೆಗಳು ಕೂಡ, ಅದು ಕೂಡ ಹಬ್ಬಕ್ಕೆ ಒಂದು ಮೆರುಗನ್ನು ತಂದುಕೊಡತ್ತೆ. ನಾವು ಹಬ್ಬದಲ್ಲಿ ಉಡುವಂತಹ ಬಟ್ಟೆಗಳು, ಹೊಸ ಬಟ್ಟೆಗಳು, ಹಾಗೆ ಹಬ್ಬದಲ್ಲಿ ಬಂಧು ಮಿತ್ರರ ಸಮಾಗಮ ಆಗತ್ತೆ. ನಾವು ನೆಂಟರನ್ನ ಹಾಗೆ ನಮ್ಮ ಇಷ್ಟದ ಮಿತ್ರರನ್ನ ಮನೆಗೆ ಕರಿತೀವಿ, ನಾವು ಕೂಡ ಅಲ್ಲಿಗೆ ಹೋಗ್ತೀವಿ. ಇವೆಲ್ಲ ಕಾರಣದಿಂದ ಹಬ್ಬ ಅಂದರೆ ವಿಶೇಷವಾಗಿರುತ್ತೆ, ಸಂಭ್ರಮದಿಂದ ಕೂಡಿರುತ್ತೆ. 3 ದಿನ ಆಚರಿಸಲ್ಪಡುವಂತಹ ಬೆಳಕಿನ ಹಬ್ಬ ಅಂತಲೇ ಕರೆಯಲ್ಪಡೋ Deepavali ಕೂಡ ವಿಶೇಷವಾದ ಅರ್ಥವನ್ನು ಹೊಂದಿದೆ. ಮೊದಲನೇ ದಿನ ನರಕ ಚತುರ್ದಶಿ, ಎರಡನೇ ದಿನ ಲಕ್ಷ್ಮೀ ಪೂಜೆ, ಮೂರನೇ ದಿನ ಬಲಿಪಾಡ್ಯಮಿ. 3 ದಿನ ಆಚರಿಸುವಂತಹ ಈ Deepavali ದೊಡ್ಡ ಹಬ್ಬ. ಕರ್ನಾಟಕದಲ್ಲೂ ಕೂಡ Deepavali ಹಬ್ಬವನ್ನು ಒಂದೊಂದು ಭಾಗದಲ್ಲಿ ಒಂದೊಂದು ತರಹ ಆಚರಿಸ್ತಾರೆ. ಮೊದಲನೇ ದಿನ ನರಕ ಚತುರ್ದಶಿ. ಹಿಂದೆ ಶ್ರೀರಾಮಚಂದ್ರ 14 ವರ್ಷ ವನವಾಸವನ್ನು ಮುಗಿಸಿ ದುಷ್ಟನಾದ ರಾವಣನ ವಿರುದ್ಧ ಹೋರಾಡಿ ಜಯವನ್ನ ಸಾಧಿಸಿ ಅಯೋಧ್ಯೆಗೆ ಹಿಂದಿರುಗಿದಾಗ ಅಯೋಧ್ಯೆಯ ಜನರೆಲ್ಲ ದೀಪ ಹಚ್ಚಿ ಅವನನ್ನು ಸ್ವಾಗತಿಸಿದ್ರಂತೆ. ಅಂದಿನಿಂದ Deepavali ಜಾರಿಗೆಲ್ ಬಂತು ಅಂತ ಹೇಳ್ತಾರೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ದುಷ್ಟನಾದ ನರಕಾಸುರನ ವಿರುದ್ಧ ಹೋರಾಡಿ ಜಯವನ್ನ ಸಾಧಿಸಿದ ದಿನನೇ ನರಕ ಚತುರ್ದಶಿ ಅಂತಾನು ಹೇಳ್ತಾರೆ.
ಸಂಪತ್ತಿಗೆ ಹಣಕ್ಕೆ ದೇವತೆ ಲಕ್ಷ್ಮಿ. ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಹಣ ಸಂಪತ್ತು ಬೇಕೇ ಬೇಕು. ಹಾಗಾಗಿ ಅದನ್ನು ವೃದ್ಧಿಸಿಕೊಳ್ಳೋದಕ್ಕೋಸ್ಕರ ನಾವು ಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀವಿ. ಅವತ್ತೇ ಲಕ್ಷ್ಮೀ ಪೂಜೆ. ಮೂರನೇ ದಿನ ಬಲಿಪಾಡ್ಯಮಿ. ದುಷ್ಟನಾದ ಬಲಿಚಕ್ರವರ್ತಿಯನ್ನು ಮಟ್ಟ ಹಾಕೋಕೆ ಅಂತ ವಿಷ್ಣು ವಾಮನ ರೂಪವನ್ನು ತಾಳಿ ಭೂಲೋಕಕ್ಕೆ ಬರ್ತಾನೆ ಅವತ್ತಿನ ದಿನ. ಹಾಗೆ ಬಲಿಚಕ್ರವರ್ತಿಯನ್ನು ವಧಿಸ್ತಾನೆ. ಇದೆಲ್ಲದರ ಅರ್ಥ ಅಂದರೆ ಕೆಟ್ಟದರ ವಿರುದ್ಧ ಒಳ್ಳೆಯದನ್ನು ಮಾಡೋದು, ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗೋದು, ಕತ್ತಲೆಯಿಂದ ಬೆಳಕಿನೆಡೆಗೆ ಹೋಗೋದು. ಇಷ್ಟೊಂದು ಅರ್ಥವನ್ನು ಪಡೆದುಕೊಂಡಿದೆ ಈ 3 ದಿನ ಆಚರಿಸುವಂತಹ Deepavali. ಈ Deepavali ಎಲ್ಲರ ಬದುಕಿನಲ್ಲಿ ಶುಭಾರಂಭವನ್ನು ತಂದುಕೊಡಲಿ. ಹಾಗೆ ಪ್ರತಿ ವರ್ಷವೂ ಕೂಡ ಪಟಾಕಿಯನ್ನು ಹೊಡ್ಕೊಂಡು ಆಸ್ಪತ್ರೆಗೆ ದಾಖಲಾಗೋರು ತುಂಬ ಜನ ಇರ್ತಾರೆ. ಅದೆಲ್ಲದರಿಂದ ದೂರ ಇದ್ದು ಆದಷ್ಟು ದೀಪವನ್ನು ಬೆಳಗೋದ್ರ ಮೂಲಕ, ಹಣತೆಯನ್ನು ಹಚ್ಚೋದ್ರ ಮೂಲಕ ದೀಪಾವಳಿಯನ್ನು ಆಚರಿಸಿ ಸುರಕ್ಷಿತವಾಗಿ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳು. ಧನ್ಯವಾದಗಳು.